ಸರ್, ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಭಾಗದಲ್ಲಿ ಯಾರು ಬಂದ್ರೆ ಒಳ್ಳೇದಾಗುತ್ತೆ ಸರ್?
ನಾನು ಸ್ವಲ್ಪ ಹಿಂದಿದಲ್ಲಿ ಮಾತಾಡ್ತೇನೆ.
ಹಾಂ, ಓಕೆ, ಪರವಾಗಿಲ್ಲ.
ಆಯ್ತು ಆಯ್ತು. ಈ ಭಾಗದಲ್ಲಿ ಈ ಸಲ ಡೆವಲಪ್ಮೆಂಟ್ ಮೇಲೆ ಓಟ್ ಕೊಡೋದು. ಯಾಕಂದರೆ ಇದು ಎರಡು ಮೂರು ಸಲ ನಮ್ಮದು ex M P Ananthkumar Hegde ಅವರು ಇಲ್ಲಿ ಇದ್ದರು. ಝೀರೋ ಪರ್ಸೆಂಟ್ ಡೆವಲಪ್ಮೆಂಟ್ ಆಗೈತಿ. ಇವನ್ ಒಂದು ಸೈಕಲ್ ಬಸ್ ಸ್ಟ್ಯಾಂಡ್ನೂ ಆಗಿಲ್ಲ, ಇಲ್ಲೇ ಸೈಕಲ್ ಇಡೋದು ಸ್ಟ್ಯಾಂಡ್ನೂ ಆಗಿಲ್ಲ. ಅದಕ್ಕೆ ಝೀರೋ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿದೆ. ಮತ್ತು ಸ್ವಲ್ಪ ನಾ ಈಗ ಇನ್ನೂ ಒಂದು ನಾಲ್ಕೈದು ವರ್ಷದಲ್ಲಿ ಒಂದು ಅವ್ರಿಗೆ ಎರಡು ಮೂರು ಸಲನೂ ನೋಡಿಲ್ಲ. ಇಲ್ಲೇ ಬಂದ ಮಂದಿದು ಕಷ್ಟ ನೋಡಬೇಕು. ಕೊರೋನಾದಲ್ಲಿ ಇಷ್ಟು ಮಂದಿ ಸಫರ್ ಆಗ್ಯಾರ, ಆ ಥರದ್ದು ಏನೂ ಬಂದು ಕ್ಯಾಸ್ ಯಾರೂ ಕೇಳಿಲ್ಲ, ಏನೂ ಹೆಲ್ಪ್ ಆಗಿಲ್ಲ. ಇವನ್ ಬಿ ಜೆ ಪಿ ಗೌರ್ಮೆಂಟ್ದಿಂದ ಏನೂ ಹೆಲ್ಪ್ ಹೆಲ್ಪ್ ಆಗಿಲ್ಲ. ಅದಕ್ಕೆ ಈ ಸಲ ನಮ್ಮದು ಓಟ್ ಕಾಂಗ್ರೆಸ್ಗೆ, ಅಂಜಲಿ ನಿಂಬಾಳ್ಕರ್ ಅವರಿಗೆ ಮಾಡ್ತೀವಿ ಈ ಸಲ ನಾವು.
ಅಭಿವೃದ್ಧಿ ಮಾಡ್ತಾರಾ ಸರ್?
ಹಾಂ, ನಮ್ಗೆ ಇದು ಯಕೀನ್ ಇದೆ, ಅವರು ಈ ಸಲ ಇಲ್ಲೇ ನಮ್ಮ ಕ್ಷೇತ್ರಕ್ಕೆ ಬಂದಂದ್ರೆ ಅಭಿವೃದ್ಧಿ ಮಾಡ್ತಾರೆ. ಅವ್ರದ್ದು ಮೊನ್ನೆ ನಾನು ಸ್ಪೀಚ್ ಕೇಳಿದೆ. ಫಸ್ಟ್ ಸ್ಪೀಚ್ ಅವ್ರದ್ದು ಅದೇ ಇತ್ತು, ಏನಂದರೆ ನಾವು ಈ ಸಲ ಇಲ್ಲೇ ಫಸ್ಟ್ ಸಲ ಐತೆ ಅವ್ರದ್ದು ಎಂ ಪಿ ಕೆ ಎಲೆಕ್ಷನ್. ಈ ಸಲ ಬಂದಂದ್ರೆ ಫಸ್ಟ್ ನಮ್ಮದು ಕ್ಷೇತ್ರಕ್ಕೆ ಮಲ್ಟಿ ಸಿಟಿ ಹಾಸ್ಪಿಟಲ್ ಮೊದಲು ಅವ್ರದ್ದು ಪ್ರಯಾರಿಟಿ ಐತಿ. ಅದಕ್ಕೆ ಆ ಆಧಾರ ಮೇಲೆ ಆಮೇಲೆ ಸ್ವಲ್ಪ ಕೇಂದ್ರದ ಈ ಯೋಜನೆ ಬಗ್ಗೆ ನಮಗೆ ಇಷ್ಟ ಇಲ್ಲ. ಅದಕ್ಕೆ ಅದೇ ರೀತಿ ನಮ್ಮದು ಕರ್ನಾಟಕದ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವ್ರದ್ದು ಏನಂದರೆ ಅದು ಐದು ಗ್ಯಾರಂಟಿ ಐತಿ. ಅದರದಿಂದ ಬಡವರಿಗೆ ಭಾಳ ಹೆಲ್ಪ್ ಆಗ್ತೈತಿ. ಅದು ಎರಡು ಸಾವಿರ ರೂಪಾಯಿ ತಿಂಗಳಿಗಿರಲಿ, ಅದು ಅನ್ನಭಾಗ್ಯ ಇರಲಿ, ಆಮೇಲೆ ಬಸ್ ಟಿಕೆಟ್ ಫ್ರೀ ಇರಲಿ, ಎಲೆಕ್ಟ್ರಿಕ್ ಬಿಲ್ ಫ್ರೀ ಇರಲಿ, ಆಮೇಲೆ ಅದು ಐದು ಗ್ಯಾರಂಟಿ ಐತಿ. ಅದು ಗ್ಯಾರಂಟಿ ಮೇಲೆ ನಾವು ಈ ಸಲ ನಮ್ಮದು B J P candi sorry Congress candidate Anjali ತಾಯಿ ನಿಂಬಾಳ್ಕರ್ಗೆ ವೋಟ್ ಮಾಡ್ತೀವಿ. ಮತ್ತು ನಮಗೆ ಈ ಒಂದು ಭರೋಸಾನೇ ಇದೆ, ಈ ಸಲ ಎಂ ಪಿ ಕ್ಯಾಂಡಿಡೇಟ್ ನಮ್ಮದು ಚೇಂಜ್ ಆಗ್ತಾರೆ, ಅಂಜಲಿ ನಿಂಬಾಳ್ಕರ್ ಆಗ್ತಾರೆ.
ಸರ್, ಕೆಲವೊಂದಿಷ್ಟು ಜನ ಈ ಐದು ಗ್ಯಾರಂಟಿಗಳು ಕೊಡೋದ್ರಿಂದ ಜನ ಸೋಂಬೇರಿಗಳಾಗ್ತಾರೆ ಅಂತ ಹೇಳ್ತಾರೆ.
ಸಾರಿ,
ಈ ಐದು ಗ್ಯಾರಂಟಿ ಕೊಡೋದ್ರಿಂದ ಜನಗಳು ಸೋಂಬೇರಿಗಳಾಗ್ತಾ ಇದ್ದಾರೆ, ದುಡಿಯೋಕ್ಕೆಲ್ಲ ಮುಂದೆ ಹೋಗ್ತಾ ಇಲ್ಲ.
ಏನಿಲ್ಲ, ಅದು ಮಾತು ಗೋಧಿ ಮೀಡಿಯಾದ ಮಾತದು. ಇದು ಕಾಮನ್ ಜನರಲ್ ಮಾತಿಲ್ಲ, ಗೋಧಿ ಮೀಡಿಯಾದದು. ಅದು ಮೀಡಿಯಾ ಹೆಂಗೆ ಹೇಳ್ತಾರ ಹಂಗೆ ಸ್ಪ್ರೆಡ್ ಆಗ್ತೈತಿ, ಮಂದಿ ತಲಿದಾಗ ಹಂಗೆ ಹೋಗ್ತೈತಿ. ಆಗಿಲ್ಲ, ಈಗ ಮಂದಿ ಸ್ವಲ್ಪ ಭಾಳ ಹುಷಾರಾಗ್ಯಾರ. ಅದು ಗೋಡಿ ಗೋಧಿ ಮೀಡಿಯಾ ಹಿಂದೆ ಹೋಗೋದಿಲ್ಲ. ಅದಕ್ಕೆ ಈ ಸಲ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿದಿಂದ ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ಬರ್ತಾರೆ. ಮತ್ತು ರಾಹುಲ್ ಗಾಂಧಿದು ಗ್ಯಾರಂಟಿ ಅದು ಪ್ರತಿ ಮಹಿಳೆಗೆ ಅಂದ್ರೆ ಒಂದು ಮಹಿಳೆಗೆ ಒಂದು ಮನಿದ ಒಂದು ಮಹಿಳೆಗೆ ಒಂದು ಲಕ್ಷ ರೂಪಾಯಿ ಇಯರ್ಲಿ ಗ್ಯಾರಂಟಿ ಐತಿ. ಅದನ್ನು ಭಾಳ ಜನರಕ್ಕೆ ಅನುಕೂಲ ಆಗ್ತೈತಿ. ಅದು ಒಂದು ಲಕ್ಷ ಅಂದರೆ ಸುಮಾರು ಒಂದು ಎಂಟೂವರೆ ಸಾವಿರ ಮತ್ತು ಇದು ಎರಡು ಸಾವಿರ, ಹತ್ತೂವರೆ ಸಾವಿರದಿಂದ ಬಡವ್ರ ಕುಟುಂಬಕ್ಕೆ ಭಾಳ ಹೆಲ್ಪ್ ಆಗ್ತೈತಿ ಇದು. ಇದು ಗ್ಯಾರಂಟಿ ಮೇಲೆ. ಮತ್ತು ನೋಡಾಕ್ತಿರಲ್ಲ ನೀವು ಏನೇನಾಗ್ತೈತಿ ನಮ್ದು ಇದ್ರಾಗ. ಅದಕ್ಕೆ ಸ- ಅದು ಜಾತಿ ಭೇದ ಭಾವ ಎಲ್ಲ ಬಿಟ್ಟು ಕ್ಯಾಸು ಒಂದು ಹೊಸ ಗೌರ್ಮೆಂಟ್ ಈ ಸಲ ಮಾಡ್ತೀವಿ ನಾವು. ಫಸ್ಟ್ ನಮ್ಮ ಕ್ಷೇತ್ರದಲ್ಲಿ ಹೊಸ ಎಂ ಪಿ ಆಗ್ತೈತಿ ಮತ್ತು ಜೂನ್ ನಾಲ್ಕಕ್ಕೆ ಹೊಸ ಗೌರ್ಮೆಂಟ್ ಈ ದೇಶದಲ್ಲಿ ಬರೋದು ಖಚಿತ.
ಸರ್, ಕೆಲವೊಂದಿಷ್ಟು ಜನ ಅಂಜಲಿ ನಿಂಬಾಳ್ಕರ್ ಅವರು ಸ್ಥಳೀಯರಲ್ಲ, ಬೇರೆ ಕಡೆ ಬಂದು ನಿಂತ್ಕೊಂಡಿದ್ದಾರೆ, ಯಾಕೆ ವೋಟ್ ಮಾಡಬೇಕು ಅಂತ ಕೇಳ್ತಾರೆ.
ಇಲ್ಲ, ಇದು ಕ್ಷೇತ್ರ ಅಂದ್ರೆ ಲೋಕಸ ಕೆನರಾ ಕ್ಷೇತ್ರ ಅಂದ್ರೆ ನಮ್ಮದು ಇದ ಸಲ ಇಲ್ಲ, ಪ್ರತಿ ಸಲ ಕೆನರಾ ಕ್ಷೇತ್ರ ಅಂದ್ರೆ ಖಾನಾಪುರ್, ಕಿತ್ತೂರ್ ಟು ಭಟ್ಕಲ್ ತನಕ ಬರ್ತೈತಿ. ನಮ್ಗೆ ದಾಂಡೇಲಿಗೆ ಅಂದ್ರೆ ಖಾನಾಪುರ್ ಐವತ್ತು ಕಿಲೋಮೀಟರ್ ಆಗ್ತೈತಿ, ಇಲ್ಲಿಂದು ಸಿರ್ಸಿ ಅಂದ್ರೆ ಎಪ್ಪತ್ತು ಕಿಲೋಮೀಟರ್ ಆಗ್ತೈತಿ. ಆ ರೀತಿಯಿಂದ ನಮಗೆ ಸಮೀಪ ಅಂಜಲಿ ನಿಂಬಾಳ್ಕರ್ ತಾಯಿ ಅವರು ಇರ್ತಾರೆ. ಅದು ಅವರು ನಮ್ಮ ಕ್ಷೇತ್ರ ಇಲ್ಲ, ಅದಿಲ್ಲ, ಅದು ಇಶ್ಯೂನೇ ಇಲ್ಲ. ಅದು ಅದು ಕ್ಯಾಂಡಿಡೇಟ್ ಮೇಲೆ ಹೋಗ್ತೈತಿ. ನಮ್ಮ ಕ್ಯಾಂಡಿಡೇಟ್ ಈ ಸಲ ನಮ್ದು ಓಟ್ ಅಂಜಲಿ ತಾಯಿ ನಿಂಬಾಳ್ಕರ್ಗೆ.